ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಒಂದು ಯುದ್ಧದಲ್ಲಿ ಸುಲ್ತಾನ್ ಬೈಜದ್ ತೈಮೂರ್ ಲಂಗ್ನಿಂದ ಪರಾಭವ ಹೊಂದ್ತಾನೆ. ಆಗ ತೈಮೂರ್ ಬೈಜದ್ದನ್ನು ಹೆಡೆಮುರಿಗೆ ಕಟ್ಟಿ ಎಳೆದುಕೊಂಡು ಬಂದು ಇವನ ಮುಂದೆ ದರ್ಬಾರ್ನಲ್ಲಿ ನಿಲ್ಲಿಸಲಿಕ್ಕೆ ಆದೇಶ ನೀಡ್ತಾನೆ. ಅದರಂತೆಯೇ ಮಾಡಿದ್ರು ಸೇವಕರು. ಮುಂದೆ ಅಸಹಾಯಕನಾಗಿ ನಿಂತ ಬೈಜದ್ನನ್ನು ಕಂಡು ತೈಮೂರ್ ಗಹಗಹಿಸಿ ನಗಲಾರಂಭಿಸ್ತಾನೆ. ಇದು ಮೊದಲೇ ಸೋಲಿನಿಂದ ಅವಮಾನಿತನಾದಂತಹ ಬೈಜದ್ನನ್ನು ಇನ್ನಷ್ಟು ಕೆರಳಿಸ್ತು. ಆತ ಕೋಪದಿಂದ ಅಭಿಮಾನದಿಂದ ತಲೆ ಎತ್ತಿ ಹೇಳ್ತಾನೆ, ತೈಮೂರ್, ನನ್ನನ್ನು ಗೆದ್ದೆನೆಂಬ ಗರ್ವದಿಂದ ಬೀಗಬೇಡ. ನಾನು ಒಬ್ಬ ಸುಲ್ತಾನ, ನಾಳೆ ನಿನಗೂ ನನ್ನ ಪರಿಸ್ಥಿತಿ ಬರಬಹುದು, ಎಚ್ಚರ ಅಂದ. ಮತ್ತೊಬ್ಬರ ಸೋಲನ್ನು ಕಂಡು ನಗುವವನು ಒಂದಲ್ಲ ಒಂದು ದಿನ ತನ್ನ ಸೋಲಿಗಾಗಿ ಕಣ್ಣೀರು ಸುರಿಸಬೇಕಾಗತ್ತೆ ಅಂದ. ಆಗ ಅದಕ್ಕೆಲ್ಲ ನಾನು ನಕ್ಕಿದ್ದು, ನಮ್ಮಿಬ್ಬರ ಅವಸ್ಥೆಯನ್ನು ಕಂಡು ನಗು ಬಂತು ಅಂದ ತೈಮೂರ್. ಸುಲ್ತಾನ್ ತೈಮೂರನಿಗೆ ಒಂದು ಕಾಲಿಲ್ಲ, ಸುಲ್ತಾನ್ ಬೈಜದ್ನಿಗೆ ಒಂದು ಕಣ್ಣಿಲ್ಲ. ತೈಮೂರ್ ಹೇಳ್ದ, ನೋಡು, ನೀನು ಒಕ್ಕಣ್ಣ, ನಾನು ಕುಂಟ, ಇಬ್ಬರು ರಾಜರಾಗಿದ್ದೇವೆ. ನಾನು ಸಾಧಿಸಿದಂತಹ ಒಂದು ಸಣ್ಣ ಗೆಲುವಿಗೆ ನಾನು ಗರ್ವದಿಂದ ನಗ್ತಾ ಇದ್ದೀನಿ ಅಂತ ಭಾವಿಸಬೇಡ. ನಾನು ನಗ್ತಾ ಇರೋದು ಭಗವಂತನ ದಡ್ಡತನಕ್ಕೆ. ಪ್ರಪಂಚದಲ್ಲಿ ಎಷ್ಟೊಂದು ಜನ ಸದೃಢರಾಗಿದ್ದಾರೆ, ಸುಂದರರಾಗಿದ್ದಾರೆ, ಶೂರರೂ ಆಗಿದ್ದಾರೆ. ಅವರನ್ನೆಲ್ಲ ಬಿಟ್ಟು ದೇವರು ನನ್ನಂಥ ಕುಂಟ, ನಿನ್ನಂಥ ಒಕ್ಕಣ್ಣನಿಗೆ ಯಾಕೆ ರಾಜಪದವಿಯನ್ನು ಕೊಟ್ಟ ಅಂತ ಚಿಂತಿಸಿ ನಗ್ತಾ ಇದ್ದೀನಿ. ಆಗ ಬೈಯದ್ನು ಬೈಜದ್ನು ನಗಲಾರಂಭಿಸ್ದ. ತೈಮೂರ್ ಗಮನಿಸ್ತು, ಚೆನ್ನಾಗಿರುವವರಿಗೆ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತೃಪ್ತರಾಗಿರುವವರಿಗೆ ಅಧಿಕಾರ ಬೇಕಿಲ್ಲ. ಅವರು ಹಾಗೇನೆ ಸಂತೋಷವಾಗಿದ್ದಾರೆ. ಯಾರಿಗೆ ತುಂಬಿಕೊಳ್ಳಲಾರದ ಕೊರತೆ ಉಂಟು ಅಂಥವರಿಗೆ ಮಾತ್ರ ಅಧಿಕಾರ ಬೇಕು. ಅದು ನಮ್ಮ ಹೀನತೆಯನ್ನು ತುಂಬಿಕೊಳ್ಳುವಂತಹ ಪ್ರಯತ್ನ ಅಂತ. ಆದ್ಮೇಲೆ ಈ ಪುಟ್ಟ ಕತೆ ಹೇಳಲಿಕ್ಕೆ ಕಾರಣ ಇದೆ. ಎಷ್ಟು ಸುಂದರವಾದ ಮಾತು. ಅಧಿಕಾರದ ದಾಹ ಇರುವುದು ಕೊರತೆ ಇದ್ದವರಿಗೆ, ಹೀನತೆ ಇದ್ದವರಿಗೆ. ಇದೊಂದು ರೋಗ. ಎಲ್ಲಿವರೆಗೆ ಮನುಷ್ಯ ತನ್ನ ವಾಸ್ತವಿಕತೆಯಿಂದ ದೂರ ಹೋಗ್ತಾನೋ ಅಲ್ಲಿಯವರೆಗೆ ಈ ಮಹತ್ವಾಕಾಂಕ್ಷೆಯ ರೋಗಕ್ಕೆ ತುತ್ತಾಗ್ತಾನೆ. ಅದರ ಬೆನ್ನು ಹತ್ತಿದಾಗ ತನ್ನ ಹೀನತೆಯನ್ನು ಮರೆಯುವ ಪ್ರಯತ್ನವನ್ನು ಮಾಡ್ತಾನೆ. ಮಾನವನ ಇತಿಹಾಸದಲ್ಲಿ ಇಂಥ ರೋಗಿಷ್ಠರ ಸಾಲು ಸಾಲೇ ನಿಂತಿದೆ. Timur, Bayezid, Alexander, Hitler, Mussolini, Napoleon, Saddam Hussein ಇವರೆಲ್ಲ ಈ ರೋಗಕ್ಕೆ ಸಿಕ್ಕಿ ನರಳಿದವರು. ಹಾಗೆ ಅವರೆಲ್ಲ ವಿಧ್ವಂಸಕರಾದರು. ತನ್ನ ವಾಸ್ತವಿಕತೆಯನ್ನು ಅರಿತಾಗ, ಹೀನತೆಯನ್ನು ಕಳಚಿದಾಗ ಮನುಷ್ಯ ಮಹತ್ವಾಕಾಂಕ್ಷೆಯ ರೋಗದಿಂದ ಮುಕ್ತನಾಗಬಹುದು. ಕತೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.